ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶುಕ್ರವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನು ಅಂದರೆ, ತಂದೆ ತಾಯಿಯನ್ನ ಬಿಟ್ಟು ನಮ್ಮ ಕೊನೆಯ ಕ್ಷಣದವರೆಗೂ ನಮ್ಮ ಜೊತೆಗೆ ಇರುವ ವ್ಯಕ್ತಿ ಯಾರಪ್ಪ ಅಂದರೆ ಅವರು ಒಬ್ಬರೇ ಒಬ್ಬರು. ಅದು ಕೆಲವು ಅಣ್ಣ ತಮ್ಮ ಆಗಿರ್ಬೋದು ಅಥವಾ ಕೆಲವು ಅಕ್ಕ ತಂಗಿ ಆಗಿರ್ಬೋದು. ಆದರೆ ಎಲ್ಲರೂ ನಮ್ಮ ಒಡ ಹುಟ್ಟಿದವರು ಅಥವಾ ರಕ್ತ ಸಂಬಂಧಿಗಳು ಆಗಿರೋಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ನೂರಕ್ಕೆ ನೂರಷ್ಟು ಖಚಿತವಾಗಿ ಹೇಳ್ತೀನಿ. ಅದು ಹೇಗೆ ಸಾಧ್ಯ ಅಂತೀರಾ? ಉದಾಹರಣೆಗೆ, ತಂದೆ ಮಗನನ್ನು ಪ್ರೀತಿಸಿದರೆ ತಂದೆ ಮತ್ತು ಮಗನ ನಡುವಿನ ಸಂಬಂಧ ಇರುವುದರಿಂದ, ಹಾಗೆಯೇ ತಾಯಿ ಮಗನ ಅಥವಾ ಮಕ್ಕಳನ್ನು ಪ್ರೀತಿಸಿದರೆ ಅದು ಅವರ ಕರುಳಿನ ಸಂಬಂಧ. ಹಾಗೆಯೇ ಸೋದರ ಅಥವಾ ಸೋದರಿ, ಸೋದರ ಅಂದರೆ ಅಣ್ಣ ತಮ್ಮ, ಅವರು ಅಕ್ಕ ತಂಗಿಯನ್ನ ಪ್ರೀತಿಸಿದರೆ ಅದು ಸೋದರಿ ಸಂಬಂಧ. ಅಕ್ಕ ತಂಗಿ ಅವರು ಅಣ್ಣ ತಮ್ಮನ ಪ್ರೀತಿಸಿದರೆ ಅದು ಸೋದರರ ಸಂಬಂಧ. ಹಾಗೇನೆ ಮದುವೆಯ ನಂತರ ಗಂಡ ಹೆಂಡತಿಯನ್ನ, ಹೆಂಡತಿ ಗಂಡನನ್ನ ಪ್ರೀತಿಸಿದರೆ ಅದು ಗಂಡ ಹೆಂಡತಿಯ ಸಂಬಂಧ. ಈ ಎಲ್ಲ ಸಂಬಂಧಗಳಲ್ಲಿ ರಕ್ತ ಸಂಬಂಧ ಆಗಿರುವ ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿ ಇವರು ಎಷ್ಟರ ಮಟ್ಟಿಗೆ ನಾವು ಸಾಯುವವರೆಗೆ ಅಥವಾ ನಮ್ಮ ಕೊನೆ ಕ್ಷಣದವರೆಗೆ ಎಲ್ಲರೂ ಇರ್ತಾರೆ ಅಂತ ನೂರಕ್ಕೆ ನೂರಷ್ಟು ನಾನು ಹೇಳಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಏನಂದ್ರೆ, ಕೆಲವೊಬ್ಬರು ಅಜ್ಞಾನಿ ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮ ಸ್ವಾರ್ಥಿಗಳು ಸಹ ಆಗಿರ್ತಾರೆ ಮದುವೆಯ ನಂತರ. ಅದಕ್ಕೆ ಕಾರಣ ಅವರೇ ಅಂತ ಹೇಳಕ್ಕಾಗಲ್ಲ. ಮದುವೆ ಆಗಿರುವ ಹೆಂಡತಿ ಆಗಿರ್ಬೋದು ಅಥವಾ ಅಕ್ಕ ತಂಗಿಯರಲ್ಲಿ ಮದುವೆ ಆಗಿರ್ತಕ್ಕಂಥ ಭಾವ ಇರ್ಬೋದು. ಅಂದ್ರೆ ಗಂಡಸರಲ್ಲಿ ಇದು ತುಂಬಾನೇ ಕಡಿಮೆ ಸ್ವಾರ್ಥ ಜೀವನ ಇರೋದು. ಆದರೆ ಹೆಣ್ಮಕ್ಳು ಅಂದ್ರೆ ಸೊಸೆಯರು ಬರ್ತಾರಲ್ಲ, ಅವರಿಂದ ಜಾಸ್ತಿ ಆಗುತ್ತೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಆದರೆ ಕುಲ, ಗೋತ್ರ, ಜಾತಿ, ಮತ, ವಯಸ್ಸಿನ ಅಂತರ ಹಾಗೂ ಲಿಂಗದ ಭೇದವಿಲ್ಲದೆ ಸದಾ ನಮ್ಮೊಂದಿಗೆ ಇದ್ದು ನಮ್ಮ ಕೊನೆ ಕ್ಷಣಗಳವರೆಗೆ, ಅಂದರೆ ನಮ್ಮ ತಂದೆ ತಾಯಿ ಯಾವ ರೀತಿ ಇರ್ತಾರೋ ಆ ರೀತಿ ನಮ್ಮ ಕೊನೆಯ ಕಾಲದವರೆಗೆ ನಮ್ಮ ಜೊತೆಗೆ ಇರುವವರು ಅವರೇ ನಿಜವಾದ ಆಪ್ತ ಮಿತ್ರರು. ಆದರೆ ಎಲ್ಲರೂ ಮಿತ್ರರು ಅಥವಾ ಸ್ನೇಹಿತರು ಆಪ್ತರು ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ತುಂಬಾ ಜನ ಸ್ವಾರ್ಥಿಗಳು ಇದ್ದಾರೆ. ತಮಗೇನ್ ಬೇಕು ಅಂದ್ರೆ ತಾವು ಅವ್ರ ಬೆಳೆ ಬೇಯಿಸ್ಕೊಳೋದಕ್ಕೋಸ್ಕರ ಅವರು ಕೆಲವರು ನಮ್ಮ ಜೊತೆಗಿರ್ತಾರೆ. ನಮ್ಮಿಂದ ಏನ್ ಲಾಭ ಆಗುತ್ತೆ ಅವಾಗ ಮಾತ್ರ ಪಡ್ಕೊಂತಾರೆ. ಅವರಿಂದ ಏನಾದ್ರು ಸಹಾಯ ಮಾಡಬೇಕು ಅಂದ್ರೆ ಅವರು ದೂರ ಹೋಗ್ತಾರೆ. ಇಂಥ ಸ್ನೇಹಿತರಲ್ಲ. ಜೀವನದಲ್ಲಿ ಒಬ್ರು ಇಬ್ರು ನಿಜವಾಗಿಯೂ ಆಪ್ತ ಮಿತ್ರರಿದ್ರೆ ಅವ್ರು ನಮ್ಮ ಕೊನೆ ಕ್ಷಣದಲ್ಲಿ ಇರ್ತಾರೆ. ಅವರು ನಮ್ಮ ರಕ್ತ ಸಂಬಂಧಿ ಅಲ್ಲದಿದ್ದರೂ ಪರವಾಗಿಲ್ಲ. ಹಾಗಾಗಿ ತಂದೆ ತಾಯಿಯ ಸ್ನಾನ ಸ್ಥಾನ ಆದ ಮೇಲೆ ನಾವು ಯಾರಾದರೂ ನಿಸ್ವಾರ್ಥಿ ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮನನ್ನ ಸ್ಥಾನ ಕೊಡಬಹುದು. ಅವರು ಯಾರಾದರೂ ಆ ರೀತಿ ಯೋಗ್ಯರಿಲ್ಲ ಅಂದರೆ ನಿಜವಾಗಿಯೂ ನಮ್ಮ ಆಪ್ತ ಮಿತ್ರನಿಗೆ ನಾವು ತಂದೆ ತಾಯಿಯ ಸ್ಥಾನ ಆದ ನಂತರ ಎರಡನೇ ಸ್ಥಾನ ಅವರಿಗೆ ಕೊಟ್ಟರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇದು ನಿಜವಾಗಿಯೂ ನೂರಕ್ಕೆ ನೂರಷ್ಟು ಸತ್ಯ ಎನ್ನುತ್ತೆ ನನ್ನ ಸ್ವಂತ ಅನುಭವದ ಮಾತು. ನಿಮಗೆ ಈ ರೀತಿ ಏನಾದರೂ ಕೆಟ್ಟ ಅನುಭವ ಆಗಿದ್ರೆ, ಅಂದರೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ, ಹಾಗೇನಾದ್ರು ಆಗಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.